ನೀವೆಲ್ಲ ಈ ಮುಕಳೆಪ್ಪ ಅವರ ಕಾಮಿಡಿ ನೋಡಿರ್ತೀರ ಅನ್ಕೋತೀನಿ. ಈ ಮುಕಳೆಪ್ಪ ಟೀಮ್ನ ಮುಖ್ಯಸ್ಥ ಅಂದರೆ ಅವರೇ ಖ್ವಾಜಾ. ಇವರಿಗೆ ಸ್ವಂತ ಹೆಸರಿಗಿಂತಲೂ ಈ ಮುಕಳೆಪ್ಪ ಅಂತ ಕರೆದ್ರೇ ಜಾಸ್ತಿ ಬೆಲೆ ಸಿಗುತ್ತೆ. ಇವರು ಕನ್ನಡ ಮಾತಾಡೋದು ನೋಡಿದ್ರೆ ಒಬ್ಬ ಮುಸ್ಲಿಂ ಹುಡುಗ ಥರ ಕಾಣೋದೇ ಇಲ್ಲ, ಹಾಗೆ ಮಾತಾಡ್ತಾರೆ ಕನ್ನಡನ. ಇವರು ಊರು ಧಾರವಾಡ ಜಿಲ್ಲೆಯ ಹೆಬ್ಬಳ್ಳಿ ಫಾರಂ ಅಂತ ಊರು. ಇವರ ತಂದೆ ಪೇಂಟಿಂಗ್ ಕೆಲಸ ಮಾಡ್ತಾರೆ. ಈ ಕರೋನಾ ಸಮಯದಲ್ಲಿ ಎಲ್ಲ ಶಾಲೆಗಳು ಹಾಗೆ ಕಾಲೇಜುಗಳು ಲಾಕ್ಡೌನ್ ಆಗಿರುತ್ತವೆ. ಈ ಕಾರಣದಿಂದಾಗಿ ನಮ್ಮ ಮುಕಳೆಪ್ಪ ಅವರು ಮನೆಯಲ್ಲೇ ಕೂತು ಕೂತು ಬೇಜಾರಾಗಿರುತ್ತೆ. ಹಾಗೆ ಇವರ ತಂದೆಯವರಿಗೆ ಯಾವುದೇ ಕೆಲಸ ಸಿಗ್ತಾ ಇರಲ್ಲ. ಈ ಕಾರಣದಿಂದಾಗಿ ಮುಕಳೆಪ್ಪ ಅವರು ಏನಾದರೂ ಒಂದು ಮಾಡಬೇಕಂತ ಹೇಳಿ ಮೊಬೈಲ್ನಲ್ಲಿ ಸಣ್ಣ ಪುಟ್ಟ ಕಾಮಿಡಿ ವಿಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಈ ವಿಡಿಯೋಗಳಿಗೆ ಎಷ್ಟೇ ದಿನ ಕಳೆದ್ರೂ ಕೂಡ ಬರೀ ಇನ್ನೂರರಿಂದ ಮುನ್ನೂರು ವೀಕ್ಷಣೆ ಪಡೆದುಕೊಳ್ಳುತ್ತವೆ. ಬೇಸತ್ತ ಮುಕಳೆಪ್ಪ ಅವರು ವಿಡಿಯೋ ಮಾಡುವುದನ್ನು ನಿಲ್ಲಿಸುತ್ತಾರೆ. ದಿನೇ ದಿನೇ ವೀಕ್ಷಣೆ ಹೆಚ್ಚಾಗುತ್ತಿದೆಯೇ ಇಲ್ಲವೇ ಎಂದು ನೋಡುತ್ತಿರುವ ಸಮಯದಲ್ಲಿ ಒಂದು ಕಾಮಿಡಿ ವಿಡಿಯೋ ವೈರಲ್ ಆಗುತ್ತೆ. ವೈರಲ್ ಆದ ವಿಡಿಯೋಗೆ ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬರ್ಸ್ ಬರುತ್ತಾರೆ. ಅಲ್ಲಿದೆ ನೋಡಿ, ನಾವು ಟರ್ನಿಂಗ್ ಪಾಯಿಂಟ್ ಅಂತೀವಲ್ಲ, ಆ ಪಾಯಿಂಟ್ ಅಲ್ಲೇ ಬರುತ್ತದೆ. ಮುಕಳೆಪ್ಪ ಟೀಮ್ ಅವರು ಅಲ್ಲಿಂದ ಇಲ್ಲಿವರೆಗೆ ಕಾಮಿಡಿ ವಿಡಿಯೋಗಳನ್ನು ಮಾಡಿಕೊಂಡು ಬರೋಬ್ಬರಿ ಇಪ್ಪತ್ತೊಂದು ಲಕ್ಷಕ್ಕಿಂತ ಅಧಿಕ ಸಬ್ಸ್ಕ್ರೈಬರ್ಗಳನ್ನು ಹೊಂದಿದ್ದಾರೆ. ಇವರಿಗೆ ಯೂಟ್ಯೂಬ್ನಿಂದ ಹಾಗೆ ಒಂದಿಷ್ಟು ಪ್ರಮೋಷನಲ್ ವಿಡಿಯೋಗಳಿಂದ ಇವರಿಗೆ ಸುಮಾರು ಏಳರಿಂದ ಎಂಟು ಲಕ್ಷವರೆಗೂ ಆದಾಯ ಬರುತ್ತದೆ ತಿಂಗಳಿಗೆ. ಮುಕಳೆಪ್ಪ ಅವರು ಏನಾದರೂ ಆರ್ಕೆಸ್ಟ್ರಾಕ್ಕೆ ಹೋದರೆ ಬರೋಬ್ಬರಿ ಇಪ್ಪತ್ತೈದು ಸಾವಿರವರೆಗೂ ಚಾರ್ಜ್ ಮಾಡ್ಕೋತಾರೆ. ಹಾಗೆ ಇವರ ಟೀಮ್ನಲ್ಲಿ ಇಪ್ಪತ್ತು ಜನ ವರ್ಕ್ ಮಾಡ್ತಾ ಇದ್ದಾರೆ. ಇಪ್ಪತ್ತು ಜನರ ಬದುಕಲ್ಲೇ ದಾರಿದೀಪ ಕೂಡ ಆಗಿದ್ದಾರೆ ನಮ್ಮ ಮುಕಳೆಪ್ಪ ಅವರು. ಶಿವಪುತ್ರ ಯಶರಥ, ನೀವು ಇವರ ಕಾಮಿಡಿ ವಿಡಿಯೋಗಳನ್ನು ನೋಡೇ ಇರ್ತೀರಾ. ಇವರು ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ಊರಿನವರು. ತುಂಬ ಕಡು ಬಡತನದಿಂದ ಬಂದಿದ್ದು ಹೋಟೆಲ್ನಲ್ಲಿ ಹಾಗೆ ಸೆಕ್ಯೂರಿಟಿ ಕೆಲಸ ಕೂಡ ಮಾಡಿದ್ದಾರೆ. ಟಿಕ್ಟಾಕ್ನಲ್ಲಿ ಸಣ್ಣ ಪುಟ್ಟ ವಿಡಿಯೋಗಳನ್ನು ಮಾಡಿ ಒಂದಿಷ್ಟು ಫಾಲೋವರ್ಸ್ಗಳನ್ನು ಮಾಡಿಕೊಂಡಿದ್ರು. ಹಾಗೆ ಆ ಮೊಬೈಲ್ ಕೆಳಗೆ ಬಿದ್ದು ಹೊಡೆದೋಗುತ್ತೆ. ಹಾಗೆ ಹೀಗೋ ಒಂದಿಷ್ಟು ಹಣವನ್ನು ಜೋಡಿಸಿಕೊಂಡು ಹೊಸ ಮೊಬೈಲ್ ತಗೋತಾರೆ. ಹಳೆ ಟಿಕ್ಟಾಕ್ I D ಗೊತ್ತಿಲ್ಲದ ಕಾರಣದಿಂದಾಗಿ ಹೊಸ I D create ಮಾಡಿ ಮತ್ತೆ ವಿಡಿಯೋ ಸ್ಟಾರ್ಟ್ ಮಾಡ್ತಾರೆ. ಟಿಕ್ಟಾಕ್ ಕೆಲವೇ ದಿನಗಳಲ್ಲಿ ಬ್ಯಾನ್ ಆಗುತ್ತದೆ. ಅದೇ ಬೇಜಾರಿನಲ್ಲಿ ಒಂದಿಷ್ಟು ತಿಂಗಳು ಕಳೀತಾರೆ. ಯೂಟ್ಯೂಬ್ನಲ್ಲಿ ವಿಡಿಯೋ ಮಾಡಲು ಸ್ಟಾರ್ಟ್ ಮಾಡ್ತಾರೆ. ತಗೊಂಡಿದ್ದ ಹೊಸ ಮೊಬೈಲ್ನಲ್ಲಿ ವಿಡಿಯೋ ಮಾಡುವಾಗ ಅಷ್ಟೊಂದು ಕ್ಲಿಯರ್ ಆಗಿ ಬರುವುದಿಲ್ಲ. ಹಾಗೋ ಹೀಗೋ ಕಷ್ಟಪಟ್ಟು ಕನ್ನಡಿಗರ ಪ್ರೀತಿ ಪಡ್ಕೋತಾರೆ. ಇವರಿಗೆ ಯೂಟ್ಯೂಬ್ನಲ್ಲಿ ಹಾಗೆ ಪ್ರಮೋಷನ್ನಲ್ಲಿ ಒಂದಿಷ್ಟು ಹಣ ಬರುತ್ತದೆ. ಅದನ್ನು ಕೇಳಿದರೆ ನೀವು ಗಾಬರಿಯಾಗುತ್ತೀರಿ. ಇವರಿಗೆ ತಿಂಗಳಿಗೆ ಪ್ರಮೋಷನ್ ಮತ್ತು ಯೂಟ್ಯೂಬ್ನಿಂದ ಹನ್ನೆರಡರಿಂದ ಹದಿಮೂರು ಲಕ್ಷಕ್ಕಿಂತ ಜಾಸ್ತಿನೇ ಇವರ ಆದಾಯ ಬರುತ್ತದೆ. ಇವರ ಟೀಮ್ನಲ್ಲಿ ಬರೋಬ್ಬರಿ ಮೂವತ್ತೈದು ಜನಕ್ಕಿಂತಲೂ ಹೆಚ್ಚಾಗಿ ಕೆಲಸ ಮಾಡುತ್ತಾರೆ. ಇವರ ಯೂಟ್ಯೂಬ್ ಚಾನಲ್ನಲ್ಲಿ ಇಪ್ಪತ್ತೊಂದು ಲಕ್ಷಕ್ಕಿಂತಲೂ ಅಧಿಕ ಸಬ್ಸ್ಕ್ರೈಬರ್ಗಳನ್ನು ಹೊಂದಿದ್ದು, ಹಾಗೆ ಮೂವತ್ತೈದು ಜನರ ಬಾಳಿನ ಮಾದರಿ ಕೂಡ ಆಗಿದ್ದಾರೆ ನಮ್ಮ ಶಿವಪುತ್ರ ಅವರು. ಇವರು ಸಾಮಾನ್ಯವಾಗಿ ಆರ್ಕೆಸ್ಟ್ರಾಗಳಿಗೆ ಹೋಗುವುದಿಲ್ಲ. ಅಕಸ್ಮಾತಾಗಿ ಆರ್ಕೆಸ್ಟ್ರಾಕ್ಕೆ ಹೋದರೆ ಬರೋಬ್ಬರಿ ಮೂವತ್ತೈದು ಸಾವಿರವರೆಗೂ ಚಾರ್ಜ್ ಮಾಡ್ಕೋತಾರೆ. ಮಲ್ಲು ಜಮಗಂಡಿ ಇವರ ಸ್ವಂತ ಊರು ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನವರು. ಇವರ ತಂದೆಯ ಆರೋಗ್ಯ ಸಮಸ್ಯೆಯಿಂದಾಗಿ ಸಾವನ್ನಪ್ಪುತ್ತಾರೆ. ಇದೇ ಕಾರಣದಿಂದಾಗಿ ತಾಯಿಯ ಊರಾದ ಬಾಗಲಕೋಟೆಯ ಜಮಗಂಡಿಯಲ್ಲೇ ಪ್ರಸ್ತುತ ವಾಸವಾಗಿದ್ದಾರೆ. ಇವರ ತಂದೆ ಇಲ್ಲದ ಕಾರಣದಿಂದಾಗಿ ಮನೆಯ ಎಲ್ಲ ಜವಾಬ್ದಾರಿಯು ಇವರ ಮೇಲೆ ಇರುವುದರಿಂದ ಏನಾದರೂ ಮಾಡಬೇಕೆಂದು ಟಿಕ್ಟಾಕ್ನಲ್ಲಿ ವಿಡಿಯೋಗಳನ್ನು ಮಾಡಲು ಶುರು ಮಾಡುತ್ತಾರೆ. ಶುರು ಮಾಡಿದ ಒಂದಿಷ್ಟು ತಿಂಗಳಲ್ಲೇ ಬ್ಯಾನ್ ಆಗುತ್ತದೆ. ಇವರಿಗೆ ಒಂದಿಷ್ಟು ಟಿಕ್ಟಾಕ್ ಫಾಲೋವರ್ಸ್ಗಳು ಇದ್ದ ಕಾರಣದಿಂದಾಗಿ ಯೂಟ್ಯೂಬ್ನಲ್ಲಿ ವಿಡಿಯೋಗಳು ಮಾಡಲು ಶುರು ಮಾಡುತ್ತಾರೆ. ಒಂದಿಷ್ಟು ಹಾಡುಗಳು ಹಾಗೆ ಕಾಮಿಡಿ ವಿಡಿಯೋಗಳನ್ನು ಮಾಡುತ್ತಾ ಇವತ್ತಿಗೆ ಸುಮಾರು ಇಪ್ಪತ್ನಾಲ್ಕು ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ಪಡೆದುಕೊಂಡಿದ್ದಾರೆ. ಯೂಟ್ಯೂಬ್ನಲ್ಲಿ ಹಾಗೆ ಒಂದಿಷ್ಟು ಪ್ರಮೋಷನ್ ವಿಡಿಯೋಗಳಿಂದ ಇವರು ತಿಂಗಳಿಗೆ ಎಂಟರಿಂದ ಹತ್ತು ಲಕ್ಷವರೆಗೆ ಕೊಳ್ಳುತ್ತಾರೆ. ಇವರು ಆರ್ಕೆಸ್ಟ್ರಾನಲ್ಲಿ ಮೂವತ್ತು ಸಾವಿರವರೆಗೂ ಚಾರ್ಜ್ ಮಾಡ್ಕೋತಾರೆ. ಸಿಂಗರಾಜ ಸಾಂಗಾಡಿ ಇವರು ಬಾಗಲಕೋಟೆ ಜಿಲ್ಲೆಯ ಜಮಗಂಡಿಯವರು. ಇವರು ಡಿಪ್ಲೊಮೊ ವಿದ್ಯಾರ್ಥಿ ಆಗಿದ್ದು ತುಂಬ ಚುರುಕಾಗಿದ್ದರು. ಇವರು ಇತಿಹಾಸದ ಪ್ರೇಮಿಯಾಗಿದ್ದರಿಂದ ಬಿ ಎ ಕೂಡ ಮಾಡ್ತಾರೆ. ಹಾಗೆ ಇವರ ಆಸೆ ಏನಂದರೆ ನಿರ್ದೇಶಕ ಆಗಬೇಕೆಂಬ ಆಸೆ ಹೊಂದಿದ್ದರು. ಆದರೆ ಯಾರದು ಸಪೋರ್ಟ್ ಇಲ್ಲದ ಕಾರಣದಿಂದಾಗಿ ಇವರೇ ಮೊಬೈಲ್ನ ಮುಂದೆ ನಿಲ್ಲಬೇಕಾಗಿತ್ತು. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಹಾಗೆ ಇಪ್ಪತ್ತ್ಮೂರರಲ್ಲಿ ಇನ್ಸ್ಟಾಗ್ರಾಮ್ದಲ್ಲಿ ಮೋಟಿವೇಶನಲ್ ರೀಲ್ಸ್ಗಳನ್ನು ಮಾಡಿ ಧೂಳೆಬ್ಬಿಸಿದ ಯುವಕ ಕೂಡ ಆಗಿದ್ದರು. ನಂತರ ಆ ವಿಡಿಯೋಗಳನ್ನು ಯೂಟ್ಯೂಬ್ನಲ್ಲಿ ಒಂದಿಷ್ಟು ವಿಡಿಯೋಗಳನ್ನು ಮಾಡಿ ಕನ್ನಡಿಗರ ಆಕರ್ಷಣೆ ಮಾಡಿದ್ದ. ಇವರು ಯೂಟ್ಯೂಬ್ನಿಂದ ಮೂರರಿಂದ ನಾಲ್ಕು ಲಕ್ಷ ಪಡೆದುಕೊಳ್ಳುತ್ತಾರೆ. ಹಾಗೆ ಇವರು ಅಷ್ಟೊಂದು ಪ್ರಮೋಷನಲ್ ವಿಡಿಯೋ ಮಾಡೋದಿಲ್ಲ, ಮಾಡಿದರೆ ಐದು ಲಕ್ಷದವರೆಗೆ ದುಡಿಯುತ್ತಾರೆ. ಹಾಗೆ ಆರ್ಕೆಸ್ಟ್ರಾಕ್ಕೆ ಹೋದರೆ ಇಪ್ಪತ್ತೈದು ಸಾವಿರವರೆಗೂ ಚಾರ್ಜ್ ಮಾಡ್ಕೋತಾರೆ. ಮಲ್ಯ ಬಾಗಲಕೋಟೆ ಇವರು ಬಾಗಲಕೋಟೆಯವರಾಗಿದ್ದು ಸಣ್ಣ ವಯಸ್ಸಿನಲ್ಲಿ ಇವರ ತಂದೆಯು ಬೇರೆಯವರ ಮನೆಗೆ ಜೀತ ಕೆಲಸ ಕೂಡ ಮಾಡಿದ್ದಾರೆ. ತುಂಬ ಕಷ್ಟದ ಜೀವನ ಅನುಭವಿಸಿದ್ದಾರೆ. ಇವರು ಕೂಡ ಕ್ಯಾಟರಿಂಗಲ್ಲಿ ಕೆಲಸ ಮಾಡಿದ್ದಾರೆ, ಹೋಟೆಲ್ನಲ್ಲಿ ಕೆಲಸ ಮಾಡಿದ್ದಾರೆ. ಓದುವ ಆಸಕ್ತಿ ತುಂಬ ಕಡಿಮೆ ಹೊಂದಿದ್ದ ಇವರು ಟಿಕ್ಟಾಕ್ನಲ್ಲಿ ವಿಡಿಯೋಗಳನ್ನು ಮಾಡಲು ಶುರು ಮಾಡ್ಕೋತಾರೆ.
ಎಷ್ಟೋ ವಿಡಿಯೋಗಳು ಮಾಡಿದ್ದರೂ ಬರೀ ನೂರರಿಂದ ಇನ್ನೂರು ವೀಕ್ಷಣೆಗೆ ನಿಲ್ಲುತ್ತಿದ್ದವು. ಆದರೂ ಕೂಡ ಹಠ ಬಿಡುವುದಿಲ್ಲ, ಹಾಗೆ ಮುಂದುವರಿಸುತ್ತಾರೆ. ದಿನೇ ದಿನೇ ಫಾಲೋವರ್ಸ್ಗಳು ಜಾಸ್ತಿ ಆಗುತ್ತವೆ. ಆ ಸಮಯದಲ್ಲೇ ಯೂಟ್ಯೂಬ್ನಲ್ಲಿ ಒಂದು ಅಕೌಂಟ್ ಓಪನ್ ಮಾಡುತ್ತಾರೆ. ಯೂಟ್ಯೂಬ್ ಅಕೌಂಟ್ ಓಪನ್ ಮಾಡಿದ ಕೆಲವೇ ತಿಂಗಳಲ್ಲಿ ಟಿಕ್ಟಾಕ್ ಬ್ಯಾನ್ ಆಗುತ್ತದೆ. ನಂತರ ಯೂಟ್ಯೂಬ್ನಲ್ಲಿ ವಿಡಿಯೋಗಳನ್ನು ಅಪ್ಲೋಡ್ ಮಾಡುತ್ತಾ ಹೋಗುತ್ತಾರೆ. ಇವತ್ತಿಗೆ ಆರು ಲಕ್ಷಕ್ಕಿಂತ ಹೆಚ್ಚು ಸಬ್ಸ್ಕ್ರೈಬರ್ ಕೂಡ ಆಗಿದ್ದಾರೆ. ಇವರಿಗೆ ಯೂಟ್ಯೂಬ್ನಿಂದ ಒಂದಿಷ್ಟು ಪ್ರಮೋಷನ್ಗಳಿಂದ ಎರಡರಿಂದ ಮೂರು ಲಕ್ಷವರೆಗೂ ಸಂಬಳ ಬರುತ್ತದೆ. ಇವರು ಒಂದು ಆರ್ಕೆಸ್ಟ್ರಾ ಅಟೆಂಡ್ ಮಾಡಿದರೆ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರವರೆಗೂ ಚಾರ್ಜ್ ಮಾಡ್ಕೋತಾರೆ. ಹಾಗೆ ಲಫಂಗರಾಜ, ಪರಸುಕೋಲೂರು, ಮಾಲು ನಿಪ್ನ, ಬಾಳು ಬೆಳಗುಂದಿ, ಶಿಬ್ಬರ ಡಾಂಗೆ ಇನ್ನು ಮುಂತಾದ ಉತ್ತರ ಕರ್ನಾಟಕದ ತಿಂಗಳಿಗೆ ಎರಡರಿಂದ ಮೂರು ಲಕ್ಷ ಹಣ ಗಳಿಸುವ ಯೂಟ್ಯೂಬರ್ಸ್ಗಳಿದ್ದಾರೆ. ಇವರೆಲ್ಲ ಯಾರು ಕೂಡ ಒಂದೇ ಸಲ ಸಕ್ಸಸ್ ಕಂಡಿಲ್ಲ. ತುಂಬ ಕಷ್ಟಪಟ್ಟಿದ್ದಾರೆ, ಹಗಲು ರಾತ್ರಿ ಕಷ್ಟಪಟ್ಟಿದ್ದಾರೆ. ಜೀವನದಲ್ಲಿ ಏನಾದರೂ ಮಾಡಬೇಕು ಎನ್ನುವ ಛಲ ಇರಬೇಕು, ಹಾಗೆ ಅದನ್ನು ಮುಟ್ಟುವ ತನಕ ಬಿಡಬಾರದು. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Thank you.